ಮಹಾಗಣಪತಿ ಅನುಗ್ರಹದ ಈ ಜಾಗೆಗೆ ಬರ್ತದೆ ದೈ ಕೊಂಡು ಬರ್ತಾರೆ. ದೈ ಕೊಂಡು ಒಯ್ಯಕ್ಕೆ ನಿಕ್ಲೆಗೆ ಅನುಕೂಲತೆ ಬರ್ತದಂಡು. ಅಂಚನೆ ಇನ್ನೀತೆ ಬರ್ತದಾರೆ ಇರಿನ ರಿಲೇಟಿವ್ ಪಂಡ ನಿಮ್ಮ ನೆಂಟರನ್ನು ಕೂಡ ತಾವು ಕರ್ಕೊಂಡು ಬಂದಿದ್ದೀರಿ. ಇವತ್ತು ಗಿಡ ತೆಕ್ಕೊಂಡು ಹೋದ್ಮೇಲೆ ನಿಮಗೆ ಇಲ್ಲಿ ತುಪ್ಪ ದೀಪ ಹಚ್ಚಬೇಕು ಅಂತ ಮನಸ್ಸಾಯಿತು. ಯಾಕಂತ ಕೇಳಿದ್ರೆ ನಿಮಗೆ ಡೆವಲಪ್ಮೆಂಟ್ ಆಗಿದೆ, ಇಂಪ್ರೂವ್ಮೆಂಟ್ಗಳಾಗಿದೆ. ಹಾಗೆ ದೇವರ ಅನುಗ್ರಹದಿಂದ ಸಂಪೂರ್ಣವಾಗಿ ಜೀವನದಲ್ಲಿ ಗೆಲ್ಲಬೇಕು, ಕಷ್ಟಗಳು ದೂರೀಕರಿಸಬೇಕು, ನೆಮ್ಮದಿಯ ಬದುಕು ಆಗಬೇಕು, ಋಣಮುಕ್ತ ಜೀವನ ಆಗಬೇಕು ಅಂತ ಹೇಳ್ತಕ್ಕಂಥ ಉದ್ದೇಶಕ್ಕೆ ಬಂದು ಇಲ್ಲಿ ತುಪ್ಪ ದೀಪವನ್ನು ಹಚ್ಚುತ್ತಾ ಇದ್ದೀರಿ. ಆ, ಹಾಗೆ ನಿಮ್ಮ ಎಲ್ಲ ಮನದಿಚ್ಛೆಗಳು ಈಡೇರಲಿ, ಋಣಮುಕ್ತ ಜೀವನ ಆಗಲಿ, ಆರೋಗ್ಯಪೂರ್ಣ ಜೀವನ ಆಗಲಿ, ಸಂತೃಪ್ತಿಯ ಜೀವನ ಆಗಲಿ. ಹಾಗೆ ತಾವೀಗ ನಿಮ್ಮ ಆ, ಅತ್ತಿಗೆ ಅತ್ತಿಗೆ ಅಲ್ಲ, ಮಾಮಿ ಅಲ್ಲ, ಹಾಂ, ಅವರನ್ನು ಕೂಡ ಕರ್ಕೊಂಡು ಬಂದಿದ್ದೀರಿ. ಅವ್ರಿಗೆ ಕೂಡ ಒಳ್ಳೆಯದಾಗಲಿ, ಎಲ್ಲ ರೀತಿಯಿಂದ ಜೀವನದಲ್ಲಿ ಗೆಲ್ಲತಕ್ಕಂಥ ವ್ಯವಸ್ಥೆಗಳಾಗಲಿ ಅಂತ ಮಹಾಗಣಪತಿಯಲ್ಲಿ ಪ್ರಾರ್ಥನೆ. ಗೆದ್ದೇ ಗೆಲ್ಲುತ್ತೇನೆ ಎಂಬಂಥ ಆತ್ಮವಿಶ್ವಾಸದಿಂದ ಬಂದು ಶ್ರೀ ಮಹಾಗಣಪತಿ ಎದುರು ನಿಂತು ನಾವು ಬೇಡ್ತಾ ಇದ್ದೇವೆ. ಕಷ್ಟಗಳೆಲ್ಲ ದೂರೀಕರಿಸಿ, ಕಷ್ಟಗಳೆಲ್ಲ ದೂರೀಕರಿಸಿ, ಮಕ್ಕಳ ವಿದ್ಯಾಭ್ಯಾಸದೊಂದಿಗೆ ಮಕ್ಕಳ ಭವಿಷ್ಯ ಒಳ್ಳೆಯದಾಗಿ, ಆರೋಗ್ಯಪೂರ್ಣ ಜೀವನ ನಿಮ್ಮದಾಗಲಿ, ಆರೋಗ್ಯಪೂರ್ಣ ಜೀವನ ನಿಮ್ಮದಾಗಲಿ, ಋಣಮುಕ್ತ ಜೀವನ ಆಗಲಿ, ಸಂಪೂರ್ಣವಾಗಿ ಯಶಸ್ಸಾಗ್ತೀರಿ. ಎಲ್ಲವೂ ನಿಮ್ಮಂತೆ ಆಗಲಿ. ದೇವರ ಅನುಗ್ರಹದಿಂದ ಸಂಪೂರ್ಣವಾಗಿ ಯಶಸ್ಸಾಗ್ತೀರಿ. ಒಳ್ಳೆಯದಾಗಲಿ, ದೇವರು ಒಳ್ಳೇದು ಮಾಡ್ತಾರೆ. ನಮಸ್ಕಾರ.